ಹಾಯ್, ಹಲೋ, ನಮಸ್ಕಾರ ರೀ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಹಾಗೂ ನಮ್ಮ ಮುಂಡರಗಿ ಮಂದಿಗೆ. ಏನಪ್ಪ ವಿಷಯ ಅಂತಂದ್ರೆ, ಇಷ್ಟು ದಿನ ಆದ್ರೂ ನಾವು ಮಿನಿ ವ್ಲಾಗ್ ಮಾಡ್ತಿದ್ದಿಲ್ಲ ರೀ. ಇವತ್ತಿಂದ ಸ್ಟಾರ್ಟ್ ಮಾಡ್ಬೇಕಂತ ಮಾಡೀನಿ ರೀ. ಫಸ್ಟ್ ಟೈಮ್ ಮಾಡತ್ತೀನಿ ನೋಡ್ರಿ. ಏನಪ್ಪ ವಿಷಯ ಅಂದ್ರೆ, ಮುಂಡ್ರಿಗಿ ಬಂದೀವಿ ಇವತ್ತು. ಯಾಕಪ್ಪ ಅಂದ್ರೆ, ನಮ್ಮ ಮುಂಡ್ರಿಗಿ ಒಳಗೆ ನಮ್ಮ ವಿಠಲಾಪುರದ ಹುಲಿಗಳು ಅಂದ್ರೆ ಪ್ರೈಮರಿ ಶಾಲೆಗಳು ಹುಡುಗರದು ಇವತ್ತು ತಾಲೂಕು ಮಟ್ಟ ಆಟ ಇದ್ದು ರೀ. ಅವ್ರ ಆಟ ನೋಡ್ಬೇಕಂತೇಳಿ ಗ್ರೌಂಡಿಗೆ ಬಂದು ನೋಡ್ರಿ. ಗ್ರೌಂಡಿಗೆ ಬರೋದ್ರಾಗ ಏನಪ್ಪ ಅಂತಂದ್ರೆ, ಅಲ್ಲಿ ಆಟ ಸ್ಟಾರ್ಟ್ ಆಗಿದ್ದು ರೀ. ಇದನ್ನ ನೋಡ್ಕೊತ ಬಂದಿರಿ. ಅಬ್ಬಬ್ಬ, ನಮ್ಮ ಹುಡುಗರಂತೂ ಬೆಂಕಿ. ನಮ್ಮ ಹುಡುಗರು ಮತ್ತೆ ಬೆಂಕಿ ಆಡಿದ್ರಿ. ಮತ್ತೆ ಹೊಳ್ಳಿ ಈ ಮ್ಯಾಚ್ ಗೆದ್ದ ಬಿಟ್ರು ನೋಡ್ರಿ. ನೆಕ್ಸ್ಟು ಊಟಕ್ಕಂತೇಳಿ ಬಂದ್ರಿ. ಮಳೆ ಮಾತ್ರ ರಾಪ್ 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 ಬೇಸ್ ಹೊಡ್ಯಾತ್ ಬಿಟ್ರಿ. ಇವತ್ತು ನಮ್ಮ ಹುಡುಗರು ಆಟ ಆಡೋದಿಲ್ಲ, ಇವತ್ತು ಆಟ ಕ್ಯಾನ್ಸಲ್ ಆಕುವಂತ ಗ್ಯಾರಂಟಿ ಗೊತ್ತಾಗ್ಬಿಡ್ತ್ರಿ. ಹಂಗಾಗಿ ನಾವು ಏನು ಮಾಡಿದ್ರಿ, ನಾನು ನಮ್ಮ ದೋಸ್ತ ಮರಿಯ ಅಂತೇಳಿ ಊರು ಬಿಟ್ಟು ನೋಡ್ರಿ. ಊರು ಬಿಡೋದ್ರಾಗ ಕಲಿಕೇರಿ ಬಂದ್ರಿ. ಕಲಿಕೇರಿ ಅಂತೂ ಫುಲ್ ತೋರ್ಸ್ಕೊಂಡ್ಬಿಟ್ಟಿದ್ವಿ. ಚಾ ಚಟೋ ಬಿಡೋದಿಲ್ಲಲ್ರಿ ನಮ್ಮ ಉತ್ತರ ಕರ್ನಾಟಕ ಬಂದು ಚಾ ಅಂತೂ ಬೇಕೇ ಬೇಕು. ಊಟ ಇಲ್ಲ ಅಂದ್ರೆ ನಡಿತೈತಿ, ಚಾ ಬೇಕಂತೇಳಿ ಚಾ ಮಸ್ತಾಗಿ ಕುಡಿದು ನೋಡ್ರಿ. ಆಮೇಲೆ ಕಲಿಕೇರಿ ಬಿಟ್ಟು ನೋಡ್ರಿ. ಕಲಿಕೇರಿ ಬಿಟ್ಟು ಬರೋ ಮುಂದ್ರಿ ಸ್ವಲ್ಪ ಇಲ್ಲಿ ನಮ್ಮ ಉತ್ತರ ಕರ್ನಾಟಕ swimming pool, special swimming pool ಅಂತಾರಲ್ರಿ, ಇಲ್ಲಿ ನೋಡ್ಕೊತ ಬಂದ್ರಿ. ಸ್ವಿಮ್ಮಿಂಗ್ ಪೂಲ್ ಮೇಲೆ ಬಂದ್ರಿ. ಏನು ಮಾಡೋಕ್ಕಲ್ಲ, ರೋಡ್ ಇರೋದ ಹಂಗೈತೆ ಅಂತೇಳಿ ಮಳ್ಯಾಗ ಮಸ್ತ್ ಸ್ಟೈಲ್ ಮಾಡ್ಬೇಕಂತೇಳಿ ನಮ್ಮ ಹುಡುಗರ ಕೈಯಾಗ ಫೋನ್ ಕೊಟ್ಟಿರಿ, ವಿಡಿಯೋ ಮಾಡಂತೇಳಿ ಸ್ಟೈಲಾಗಿ ಬಂದ್ರಿ. ಆದ್ರೆ ಎಲ್ಲಿ ನೆಗಡಿ ಆಗುತ್ತಂತ ತಿಳ್ಕೊಂಡಿದ್ವಿ. ಆದ್ರೆ ನೆಗಡಿ ಏನು ಆಗ್ಲಿಲ್ಲ ರೀ ನಮಗೆ. ಹಿಂಗೆ ತೋರ್ಸ್ಕೊತ ತೋರ್ಸ್ಕೊತ ಮುಂದೆ ಬಂದು ನೋಡ್ರಿ. ಆದ್ರೆ ಒಂದು ವಿಷಯ ಏನಂದ್ರಪ್ಪ ಆಶ್ಚರ್ಯ ಅಂತಂದ್ರೆ, ಈ ಮಳಿ ಮುಂದೆ ಜಾಲವಾಡಿಗೆ ಹತ್ರ ಬರ್ತೀವಿ ರೀ. ಜಾಲವಾಡಿಗೆ ಹತ್ರ ಮಳಿನೇ ಇಲ್ಲ ನೋಡ್ರಿ. ಅಲ್ಲಿ ಎಲ್ಲರೂ ನಮ್ಮನ್ನು ನೋಡಿ ಏನು ಅವ್ರು ತೋರ್ಸ್ಕೊಂಬಂದ್ರು, ಏನು ಜಳಕ ಮಾಡಿ ಹಂಗೆ ಬಂದ್ರ ಅಂತ ತಿಳ್ಕೊಂಡ್ರಿ. ಏನೋ ಮಾಡೋಕ್ಕಾಗೋದಿಲ್ಲ, ಇದು ವಾತಾವರಣದ ಸೃಷ್ಟಿ ಐತೆ ಅಂತ ಹೇಳಿ ಇದಿಷ್ಟನ್ನೆಲ್ಲ ಮುಗಿಸ್ತೀವಿ. ನಾಳೆ ನಮ್ಮ ಹುಡುಗರು ಮ್ಯಾಚ್ ಗೆದ್ರೋ ಇಲ್ಲ ಅಂತೇಳಿ ನಿಮಗೆ ತೋರಿಸ್ತೀವಿ ಅಣ್ಣಾರ. ಹಾಗೆ ಸಪೋರ್ಟ್ ಮಾಡಿರಿ, ಹಾಗೆ ಶೇರ್ ಮಾಡಿರಿ ಅಣ್ಣಾರ ಇಷ್ಟ ಆಗಿದ್ರೆ. ಬಾಯ್ ಬಾಯ್.